ವಿಧಾನಮಂಡಲ ಅಧಿವೇಶನ ಉಭಯ ಸದನದ ಕಲಾಪ ಇಂದು ಮುಂದುವರೆದಿದೆ. ವಿಧಾನಸಭೆಯಲ್ಲಿ ಅವಧಿಗೂ ಮುನ್ನವೇ ಆರಂಭವಾದ ಕಲಾಪದಲ್ಲಿ ಪ್ರತಿಪಕ್ಷಗಳ ಸದಸ್ಯರು ಬಜೆಟ್ ಮೇಲಿನ ಚರ್ಚೆ ಮುಂದುವರಿಸಿದರು. ಬಸವ ಕಲ್ಯಾಣ ಕ್ಷೇತ್ರದ ಶರಣು ಸಲಗರ್ ಬಜೆಟ್ನಲ್ಲಿ ಸರ್ಕಾರ ಗೋವುಗಳ ರಕ್ಷಣೆಗೆ ನಿರ್ಲಕ್ಷ್ಯ ತೋರಿದೆ ಎಂದು ಆರೋಪಿಸಿದರು.
ಕುಂಭಮೇಳ, ಪ್ರಯಾಗ್ರಾಜ್. ಇವತ್ತು ನೋಡ್ರಿ, ಈ ದೇಶದೊಳಗ ನಲವತ್ತೈದು ದಿವಸದೊಳಗ ಅರವತ್ತೈದು ಕೋಟಿ ಜನ ಒಂದ್ ಕಡೆ ಸೇರ್ತಾರಂದ್ರ ನಿಜವಾಗ್ಲೂ ಇವತ್ತ ಈ ದೇಶದೊಳಗ ಹುಟ್ಟಿದ್ಕ ಸಾಕೈತೆ ಅಂತ ಹೇಳಿ ಅಧ್ಯಕ್ಷರೇ.
ಆಯ್ತು. ಆಯ್ತು, ಲಾಸ್ಟ್ ಸೆಂಟೆನ್ಸ್, ಲಾಸ್ಟ್ ಸೆಂಟೆನ್ಸ್ ಈಗ.
ಸಭಾಧ್ಯಕ್ಷರೇ, ಇದು ಪ್ರಯಾಗರಾಜು, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಏನ್ ಅವರು ಮಾತಾಡ್ತಾ ಇದೀವಿ ನಾವು.
ಅಧ್ಯಕ್ಷರೇ, ಹಾ, ನನಗೆ ಇನ್ನೊಂದು ಖುಷಿ ವಿಚಾರ, ತಾವೇನು ಕುಂಭಮೇಳಕ್ಕೆ ಹೋಗಿರಲ್ಲ, ನಿಮ್ಗೆ ಹೇಳ್ತೀನಿ ಕೇಳಿ ಅಧ್ಯಕ್ಷರೇ, ನಾನು ನಿಮ್ಗೆ ಒಂದ್ ಸಲಹೆ ಕೊಡ್ತೀನಿ ಅಧ್ಯಕ್ಷರೇ. ಅಲ್ಲಿಗೆ ಬರ್ತೀನಿ ಸರ್.
ಈ ವೇಳೆ ಮಧ್ಯಪ್ರವೇಶಿಸಿದ ಸಚಿವ ಸಂತೋಷ್ ಲಾಡ್ ಮತ್ತು ಪ್ರಿಯಾಂಕ ಖರ್ಗೆ ಅಂಕಿ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಬಜೆಟ್ ಮೇಲೆ ಚರ್ಚೆ ನಡೆಸುವಂತೆ ಒತ್ತಾಯಿಸಿದರು. ಈ ವೇಳೆ ಆಡಳಿತ ಮತ್ತು ಪ್ರತಿಪಕ್ಷ ಸದಸ್ಯರ ನಡುವೆ ಗದ್ದಲ ಏರ್ಪಟ್ಟಿತ್ತು.
ಸರ್, ಸರ್, ನೀವು ನೀವು ಹಿರಿಯ ಸಚಿವರು ಸರ್, ನೀವು ನೀವು ಸೀನಿಯರ್ ಮೋಸ್ಟ್ ಮಂತ್ರಿ ಸರ್.
ಅದನ್ನ ಹೇಳಿ, ಆ ಒತ್ತು ಒತ್ತು ಹೇಳ್ಬೇಕು. ನನಗೆ ಸಂಕಟ ಇದೆ. ಈ ದೇಶದಲ್ಲಿ, ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಒಂದು ಒತ್ತು ಒತ್ತು ಹೇಳಿ ನೀವು.
ನಿಮ್ಗೆ ಇನ್ನು ಎರಡು ನಿಮಿಷದಲ್ಲಿ ಮುಕ್ತಾಯ ಮಾಡ್ಬೇಕು.
ಸುಮ್ಮನೆ ಏನೋ ಮಾತಾಡೋದು.
ಇದು ಇದು ಇದು
ನಾನು ಎಲ್ಲ ಕಡೆ ಹೋಗಿದ್ದೀನಿ, ಕಾಲು ತಗೊಂಡಿಲ್ಲ ಯಾರು.
ಗೋ ದತ್ತು ತಗೊಂಡಿಲ್ಲ.
ಸಭಾಧ್ಯಕ್ಷರು ಮಧ್ಯಪ್ರವೇಶಿಸಿ ಬಜೆಟ್ ಮೇಲೆ ಚರ್ಚಿಸುವಂತೆ ಸೂಚಿಸಿದರು. ಬಳಿಕ ಶಾಸಕ ಶರಣು ಸಲಗರ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುವಂತೆ ಒತ್ತಾಯಿಸಿದರು.
ಶಾಸಕರಿದ್ರು ಎಷ್ಟು ಜನ ಬಿಜೆಪಿ ಶಾಸಕರು ಗೋಮಾತೆಯನ್ನ ದತ್ತು ತಗೊಂಡ್ರು?
ಪ್ರಿಯಾಂಕಾ ಅವರೇ,
ಲೆಕ್ಕ ಕೊಡಿ.
ಸರ್, ನೀವು ಮಾತಾಡೋದು ಮಾತಾಡ್ರಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ.
ಬರೇ ಪಾಲಿಟಿಕ್ಸ್. ಅದನ್ನು ಬೊಮ್ಮಾಯಿ ಸಾಹೇಬರು ಅವ್ರ ಹುಟ್ಟದ ಹಬ್ಬ ಇದೆ ಅಂತ ಹನ್ನೊಂದು ಎಲ್ಲ ತಗೊಂಡ್ರು.
ಸರ್, ನೀವು ಟೈಮ್ ತಗೊಂಡು ಮಾತಾಡ್ರಿ ಸರ್, ನಾನು ತಪ್ಪು ಮಾತಾಡಿಲ್ಲ.
ಹೌದಾ ಹೌದಾ ಇಲ್ಲ ಹೇಳಿ? ಇಲ್ಲ, ದೊಡ್ಡ ದೊಡ್ಡ ಮಾತಾಡೋದ್ರಿಂದ ಏನಿಲ್ಲ, ವೈಭವೀಕರಣ ಅಂತ ಸಂತೋಷ ಹೇಳ್ತಾ ಇರೋದು.
ಅಲ್ಲ, ನಿಂದೇನಪ್ಪ?
ಆ ರಾಜ ಆಡಳಿತ ಯಾವ ರೀತಿ ಅಂದ್ರ ಪ್ರಿಯಾಂಕ್ ಸಾಹೇಬ್ರೆ, ಯಾರಿಗಾರೆ ಏನ್ರೆ ತೊಂದ್ರೆ ಆದ್ರ ಒಂದ್ ಘಂಟಿ ಕಟ್ಟಿರ್ತಾನ ಅಧ್ಯಕ್ಷರೇ, ಹೋಗಿ ಆ ಘಂಟಿ ಹೊಡಿಬೇಕು ಅಧ್ಯಕ್ಷರೇ. ಆ ಘಂಟಿ ಹೊಡೆದ ತಕ್ಷಣ ತಮಿಳುನಾಡಿನ ರಾಜ ಮನುನೀತಿ ಚೋಳ ಹೋಗಿ ಸಮಸ್ಯೆ ಬರಿ ಹರಿಸ್ತಾನ ಅಧ್ಯಕ್ಷರೇ. ಒಂದು ಸಲ ರಾಜ ಹನ್ನೆರಡು ಗಂಟೆ ಗಾಢ ನಿದ್ರೆದೊಳಗಿರ್ತಾನ, ಘಂಟಿ ಬಾರಿಸ್ತದ. ಎದ್ದು ಹೋಗಿ ನೋಡ್ತಾನ, ಯಾರು ಘಂಟಿ ಬಾರಿಸಿರ್ತಾರಂದ್ರ ಒಂದು ಆಕಳು ಹೋಗಿ ಘಂಟಿ ಬಾರಿಸ್ತದ ಅಧ್ಯಕ್ಷರೇ. ಅವ ಮಂತ್ರಿಗಳಿಗೆ ಕರಿತಾನ, ಏನಾಗ್ಯದ ನೋಡ್ರಿ ಹೋಗಿ. ಆಕಳು ಕರ್ಕೊಂಡು ಹೋಗ್ತದಲ್ಲಿ, ಎಲ್ಲಿ ಅದರ ಆಕಳ ಮರಿ ಕರು ಸತ್ತಿರ್ತದ ರೋಡ್ ಮೇಲ.
ಮಾರ್ರೆ ಏನ್ ನಿಮ್ದು ಅವಸ್ಥೆ?
ಯೋಜನೆಯಲ್ಲಿ
ಅಧ್ಯಕ್ಷರೇ,
ಕೂತ್ಕೊಮ್ಮೆ
ಸುಮಾರು ಒಂದು ಕೋಟಿ ಇಪ್ಪತ್ತು
ಅಧ್ಯಕ್ಷರೇ,
ಕೂತ್ಕೊಳ್ಳಿ.
ಲಕ್ಷಕ್ಕೂ ಹೆಚ್ಚು ತಾಯಂದಿರು ಇವತ್ತೇನು
ಆಯ್ತು, ನೀವು ಮತ್ತೆ ಮಾತಾಡಿ. ನೀವು ಇಬ್ರು ಒಬ್ಬ ಒಂದೇ ಜಿಲ್ಲೆ ಅವರು, ನೀವು ಮತ್ತೆ ಮಾತಾಡಿ.
ಇದರ ಪ್ರಯೋಜನ ಪಡಿತಾ ಇದ್ದಾರೋ
ಅಧ್ಯಕ್ಷರೇ, ಕೇಳ್ರಿ ಅಧ್ಯಕ್ಷರೇ, ಈಗ ಪ್ಲೀಸ್.
ಅವರ ಬಾಳಲ್ಲಿ, ಅವರ ಜೀವನದಲ್ಲಿ.
ವಿರೋಧ ಪಕ್ಷಗಳು ಏನು ಸರ್ಕಾರದಲ್ಲಿ ದುಡ್ಡು.
ಶಾಸಕ ಎನ್ಎಚ್ ಕೋನಾರೆಡ್ಡಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಘೋಷಿಸಲಾಗಿರುವ ಜನಪರ ಯೋಜನೆಗಳು ಹಾಗೂ ಕಾರ್ಯಕ್ರಮಗಳ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇಡೀ ರಾಜ್ಯ ಸಮಾಧಾನ ಆಗುವಂಗೆ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನೋ ರೀತಿಯಲ್ಲಿ ಐದು ಗ್ಯಾರಂಟಿಗಳನ್ನ, ಅದು ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಮತ್ತು ಯುವ ನಿಧಿಯನ್ನ ಜಾರಿ ಮಾಡಿ ಐವತ್ತಾರು ಸಾವಿರ ಕೋಟಿ ಅದಕ್ಕೆ ಖರ್ಚು ಮಾಡಿ ಏನ್ ಬಜೆಟ್ ಕೊಡ್ಬೋದಂತ ಇಡೀ ರಾಜ್ಯ ನಿರೀಕ್ಷೆಯಲ್ಲಿದ್ರೆ ಒಳ್ಳೆ ಬಜೆಟ್ ಅನ್ನು ಕೊಟ್ಟಂತ ಹದಿನಾರು ಬಜೆಟ್ ಮುಖ ಕೊಟ್ಟಂತ ಯಾರಾದ್ರೂ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಅವ್ರಿಗೆ ಆ ಬಜೆಟ್ ಅನ್ನು ಕೊಟ್ಟದಕ್ಕೆ ಅವ್ರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಶಾಸಕರಾದ ಶಶಿಕಲಾ ಜೊಲ್ಲೆ ಪ್ಯಾರಾ ಕ್ರೀಡಾಪಟುಗಳಿಗೆ ಇತರ ಕ್ರೀಡಾಪಟುಗಳಿಗೆ ಸಿಗುವ ಮಾನ್ಯತೆಯನ್ನು ನೀಡಬೇಕು ಎಂದು ಒತ್ತಾಯಿಸಿದರು. ರಾಜ್ಯದಲ್ಲಿ ಮಹಿಳೆಯರು ಶೋಷಣೆಗೆ ಪದೇ ಪದೇ ಒಳಗಾಗುತ್ತಿದ್ದಾರೆ. ಸರ್ಕಾರ ಅತ್ಯಾಚಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಅಗತ್ಯವಿದೆ ಎಂದು ಪ್ರತಿಪಾದಿಸಿದರು.
ಕೂಡ ಕೇಳಿದೀವಿ. ಸ್ಪೆಷಲ್ ಪ್ಯಾರಾ ಒಲಿಂಪಿಕ್ ಅನ್ನೋದನ್ನು ಕೂಡ ನಾವೆಲ್ಲರೂ ಕೇಳಿದ್ದೀವಿ. ಒಲಿಂಪಿಕ್ ಅಂದ್ರೆ ನಾರ್ಮಲ್ ಕ್ರೀಡಾಪಟುಗಳು ಆಡ್ತಕ್ಕಂತ ಒಂದು ಕ್ರೀಡೆಗಳು. ಪ್ಯಾರಾ ಒಲಿಂಪಿಕ್ ಅಂದಾಗ ದೈಹಿಕವಾಗಿ ಅಂಗವಿಕಲತೆ ಇರ್ತಕ್ಕಂತ ಮಕ್ಕಳು ಆಡ್ತಕ್ಕಂತ ಕ್ರೀಡೆಗಳು. ಆದ್ರೆ ಇವತ್ತು ಸ್ಪೆಷಲ್ ಒಲಿಂಪಿಕ್ ಅಂತಕ್ಕಂಥದ್ದು ನಮ್ಮ ಯಾರ ಗಮನಕ್ಕೂ ಕೂಡ ಇಲ್ಲ ಅಧ್ಯಕ್ಷ. ಯಾಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸ್ಪೆಷಲ್ ಒಲಿಂಪಿಕ್ ನಲ್ಲಿ ಭಾಗವಹಿಸ್ತಕ್ಕಂತ ಮಕ್ಕಳು ಅವು ಬುದ್ಧಿಮಾಂದ್ಯ ಮಕ್ಕಳು ಇರ್ತಾರೆ ಅಧ್ಯಕ್ಷ. ಹಾಗಾಗಿ ಇವತ್ತು ಸಮಾಜದ ಮುಖ್ಯ ವಾಹಿನಿಗೆ ಆ ಮಕ್ಕಳು ಕೂಡ ಬರ್ಬೇಕು, ಆ ಮಕ್ಕಳ ತಂದೆ ತಾಯಿಯರಿಗೆ ಒಂದು ಗೌರವ ಸಿಗ್ಬೇಕು.